ಹಾಯ್ ಎವ್ರಿವಾನ್, ನೋಡ್ತಾ ಇದ್ದೀರಾ ಬ್ರ್ಯಾಂಡೆಡ್ ಕುರ್ತಿಗಳೆಲ್ಲ ಜಸ್ಟ್ ಬರೀ ಒನ್ ಏಯ್ಟಿ ರುಪೀಸ್ಗೆಲ್ಲ ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ, ಇಷ್ಟ ಆಯಿತು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ತೆಗೆದು ತೊಗೋಬೋದು. ನೋಡಿ, ಕಳಿಸಿ ತೊಗೋಬೋದು. ಜಸ್ಟ್ ಒನ್ ಏಯ್ಟಿ ರುಪೀಸಿಗೆ ಮಾತ್ರ branded kurtis ಎಲ್ಲ ಸಿಗುತ್ತೆ. ಇದು ತುಂಬ ಚೆನ್ನಾಗಿದೆ quality wise. Pure cotton daily ಯೂಸಿಗೆ ತುಂಬ ಚೆನ್ನಾಗಿರುತ್ತೆ, ಆಫಿಷಿಯಲ್ ಆಗಿರುತ್ತೆ. ನೋಡ್ತಾ ಇದ್ದೀರಾ branded kurtis ಎಲ್ಲ ಇದು ತುಂಬ ಅಂದರೆ ತುಂಬ ಕಡಿಮೆ ರೇಟಿಗೆ, ಅಂದರೆ ಜಸ್ಟ್ ಬರೀ ಒನ್ ಏಯ್ಟಿ ರುಪೀಸ್ಗೆಲ್ಲ ಈ ಥರ branded kurtis ಎಲ್ಲ ಸಿಗುತ್ತೆ. ನೋಡಿ, ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ branded kurtis ಇದೆಲ್ಲ. ಇದ್ರ ಮೇಲೆ ಎಮ್ ಆರ್ ಪಿ ಬಂದು ಫೈವ್ ನೈನ್ ನೈನ್ ಇದೆ. ಬಟ್ ನಮ್ಮ ಕಡೆ ಹೋಲ್ಸೇಲ್ ರೇಟು ಒನ್ ಏಯ್ಟಿ ರುಪೀಸ್ಗೆಲ್ಲ ಈ ಥರ kurtis ಸಿಗುತ್ತೆ. ನೋಡಿ, ಈ ಥರ ಸ್ಟೋನ್ ವರ್ಕ್ ಬಂದಿದೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೋಡಿ, ಡೈಲಿ ಯೂಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಪ್ರೈಸ್ ಕೂಡ ತುಂಬ ಕಡಿಮೆ. ಇದರಲ್ಲಿ ಯಾರಿಗಾದ್ರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮುಖಾಂತರ ಕೇಳಿ.